ರಮಂಜಿ ಅವರೇ ನಮಸ್ಕಾರ ಚೆನ್ನಾಗಿದ್ದೀರಾ ಈಗ ಈ ಹೂ ಎಲ್ಲ ನೋಡಿದ್ರೆ ಬಹಳ ನನಗೆ ಎಲ್ಲ ವಿದೇಶದಲ್ಲಿ ನೋಡ್ದಂಗ ಆಗ್ತಾ ಇದೆ ಚೆನ್ನಾಗಿ ಬೆಳೆದಿದಿರಿ ಮೊದಲನೇದಾಗಿ ನಿಮ್ಗೆ ಅಭಿನಂದನೆ ಮಾಡಿಸ್ಕೊಟ್ಟಿದ್ದು ಎರಡು ಎಷ್ಟು ಎಕರೆ ಹಾಕಿದೀವಿ ಈಗ ಎರಡು ಎಕರೆ ಇದೆ ಎಕರೆ ಪಾಲಿ ಹೌಸ್ ಮಾಡಿ ಒಂದ್ ಎಕರೆ ಪಾಲಿ ಹೌಸ್ಗೆ ಎಷ್ಟು ದುಡ್ಡು ಆಯ್ತು ಎಕರೆ ಪಾಲಿ ಹದಿನೆಂಟು ಲಕ್ಷ ಆಗುತ್ತೆ ಲಕ್ಷ ಹದಿನೆಂಟು ಲಕ್ಷ ಸರ್ಕಾರ ಕೊಡ್ತಾರೆ ಒಟ್ಟು ಮೂವತ್ತಾರು ಲಕ್ಷ ಆಗುತ್ತೆ ಅಲ್ಲಿಗೆ ಸಬ್ಸಿಡಿ ನಮ್ ಗವರ್ಮೆಂಟ್ ಇಂದ ಎಷ್ಟು ಸಿಕ್ತು ಹದಿನೆಂಟು ಲಕ್ಷ ಬಂದಿದೆ ಒಂದ್ ಎಕರೆಗೆ ಒಂದ್ ಎಕರೆಗೆ ಹದಿನೆಂಟು ಅಲ್ಲಿಗೆ ಮೂವತ್ತಾರು ಲಕ್ಷ ನಮ್ಮ ಕೇಂದ್ರ ಸರ್ಕಾರ

ಎರಡು ಎಕರೆಗೆ 20 ಲಕ್ಷ ಉಳಿತೆ 20 ಲಕ್ಷ 80 ದಿನದಲ್ಲಿ 80 ದಿನದಲ್ಲಿ 100 ದಿವಸದಲ್ಲಿ 100 ದಿವಸದಲ್ಲಿ ಎರಡು ಎಕರೆ ಹುuge 20 ಲಕ್ಷ ಲಕ್ಷ ನಮಗೆ ಬರುತ್ತೆ ಇವರಿಗೆ ಉಳಿತಾಯ ಆಗುತ್ತಾ ಇದೆ ಚರದಿ ಎಲ್ಲಾ ಓತ ಅಲ್ಲಿ ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಮತ್ತೆ ಮೂರು ಬೆಳೆ ಬೆಳಿತೀವಿ ಮೂರು ಬೆಳೆ ಅಲ್ಲಿಗೆ 20 20 20 60 ಲಕ್ಷ ಎರಡು ಎಕರೆಗೆ ರಾಮಾಂಜಿ ಅವರು ಬೆಳೆತಾರೆ ಇದು ಪ್ರಗತಿ ಇರತಕ್ಕಂತ ರೈತರು ಕಷ್ಟಪಟ್ಟು ಮಾಡಿದ್ರೆ ಯಾವ ಉದ್ಯೋಗ ಸರ್ಕಾರಿ ಉದ್ಯೋಗದಲ್ಲೂ ಇಷ್ಟು ಹಣ ಬರೋದಿಲ್ಲ ನೀವು ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ ಇದನ್ನೇ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ನಮ್ಗೆ ಹೇಳ್ತಾ ಇರೋದು ರೈತರನ್ನ ನಾವು ಉಳಿಸ್ಬೇಕು ರೈತನ್ನ ಬೆಳೆಸಬೇಕು ರೈತರ ಆದಾಯ ಹೆಚ್ಚು ಮಾಡಬೇಕು ಅಂದ್ರೆ ಈ ರೀತಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಇಲ್ಲಿ ಹೂ ಹಾಕಿದ್ದಾರೆ ಪಕ್ಕದಲ್ಲಿ ಹಣ್ಣು ಹಾಕಿದ್ದಾರೆ ದ್ರಾಕ್ಷಿ ಹಣ್ಣು ಹೀಗೆ ಒಂದೇ ಜಮೀನಲ್ಲಿ ಹಲವಾರು ರೀತಿಯ ಬೆಳೆಗಳನ್ನು ಬೆಳೆದಾಗ ಅವರಿಗೆ ಹೆಚ್ಚಿನ ಒಂದು ಆದಾಯ ಬರಲಿಕ್ಕೆ ಸಾಧ್ಯ ಆಗ್ತದೆ ಈ ರೀತಿಯ ತಂತ್ರಜ್ಞಾನವನ್ನು ಬಳಸ್ಕೊಂಡು ಆಧುನಿಕತೆಯನ್ನು ಆಧುನಿಕವಾಗಿ ಕೃಷಿಯನ್ನು ನಮ್ಮ ರೈತರು ಬೆಳೆದ್ರೆ ಅದಕ್ಕೆ ನಾವು ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೊಡ್ತೇವೆ ಅದಕ್ಕೆ ನಾನು ಮನವಿ ಮಾಡ್ತೇನೆ ನಮ್ಮ ರೈತರಲ್ಲಿ ಮೊದಲು ನೀವು ಮಣ್ಣಿನ ಪರೀಕ್ಷೆಯ ಕಾರ್ಡನ್ನು ಮಾಡಿಸ್ಕೊಳ್ಳಿ ಯಾಕೆಂದರೆ ನಿಮ್ಮ ಮಣ್ಣಿನಲ್ಲಿ ಏನು ಬೆಳೀಲಿಕ್ಕೆ ಸಾಧ್ಯ ಇದೆ ಫಲವತ್ತದೆ ಎಷ್ಟಿದೆ ಅನ್ನೋದನ್ನು ಕೃಷಿ ಅಧಿಕಾರಿಗಳು ಹೇಳ್ತಾರೆ ಪ್ರತಿ ಬೆಳೆಗೆ ಎರಡನೇದು ನೀವು ಮಾಡಿಸಬೇಕಾಗಿರುವಂಥದ್ದು ನೀವು ಇನ್ಶೂರೆನ್ಸನ್ನು ಫಸಲ್ ಬಿಮಾ ಯೋಜನೆ ಏನಿದೆ ಆ ಇನ್ಶೂರೆನ್ಸನ್ನು ನೀವು ಮಾಡಿಸಿದರೆ ಕೇವಲ ಕೆಲವು ಸಾವಿರಗಳನ್ನು ಕಟ್ಟಿದ್ರೆ ಸಾಕು ನಷ್ಟ ಒಂದು ಸಲ ಏನಾದರೂ ಆದರೆ ನಿಮಗೆ ಬೆಲೆ ನಷ್ಟ ಲಕ್ಷಾಂತರ ರೂಪಾಯಿ ನಿಮಗೆ ಪರಿಹಾರ ಹಣ ನಿಮಗೆ ಸಿಗ್ತದೆ ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಮಾನ್ಯ ಪ್ರಧಾನಿಧಿಯವರು ಮಾಡ್ತಾ ಇದ್ದಾರೆ ಕೃಷಿಕರಿಗೆ ಈ ದೇಶದ ಬೆನ್ನೆಲುಬು ರೈತರಿಗೆ ಇದನ್ನ ನಮ್ಮ ರಾಮಾಂಜಿ ರೀತಿಯಲ್ಲಿ ನಮ್ಮ ರೈತರು ಬಳಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ ನಮಸ್ಕಾರ